Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ರೀತಿಯಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವರಾಹಿ ಅಮ್ಮನವರ ಮಂತ್ರಗಳು ಚಿಕ್ಕದಾಗಿದ್ರೂ ಕೂಡ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವ ಮಂತ್ರಗಳನ್ನೋದನ್ನು ಹೇಳ್ತೀನಿ. ಯಾವಾಗಲೂ ಅಷ್ಟೇ ತಾಯಿ ಅಂತೇಳಿ ಕರೆದ ತಕ್ಷಣವೇ ತಾಯಿ ನಮ್ಮ ಕಷ್ಟಕ್ಕೆ ಓಗೊಟ್ಟು ಬರ್ತಾರೆ. ವರಾಹಿ ಅಮ್ಮ ಅಂತಂದ್ರೇ ನಮ್ಮ ಒಂದು ಸರ್ವ ಕಷ್ಟಕ್ಕೂ ಕೂಡ ಒಂದು ಪರಿಹಾರ ಮಾಡಿಕೊಡ್ತಾರೆ. ತಾಯಿ ನಮ್ಮ ಮನೆಗೆ ಒಂದು ಪೀಡೆ ಪಿಶಾಚಿ ಇರಲಿ, ಏನೇ ಒಂದು ಇದ್ರೂ ಕೂಡ ಅದನ್ನೆಲ್ಲವನ್ನು ದೂರ ಮಾಡಿ ನಮಗೆ ಒಂದು ಒಳ್ಳೆಯ ಒಂದು ಉಲ್ಲಾಸ ಮತ್ತು ಒಂದು ಚೈತನ್ಯವನ್ನು ಕೊಡ್ತಾರೆ. ಯಾರೆಲ್ಲ ಒಂದು ಕನಸಿನಲ್ಲಿ ಬೆದರ್ತಾ ಇದ್ದೀರಿ, ಅವರಿಗೆ ಒಂದು ಏನು ಕನಸಿನಲ್ಲಿ ಒಂದು ಕೆಟ್ಟದಾಗಿರುವಂಥ ಕನಸುಗಳು ಬೀಳ್ತಾ ಇದೆ, ಅವ್ರಿಗೆ ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ, ಅವ್ರು ಏನೋ ಅಂದ್ಕೊಂಡ್ರು ಕೂಡ ಅವ್ರಿಗೆ ಭಯ ಭಯ ಆಗ್ತಾ ಇರುತ್ತೆ. ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರಬಹುದು, ತಾಯಿ ವರಾಹಿ ಅಮ್ಮನವ್ರನ್ನ ಒಂದು ಕ್ಷಣ ನೀವು ಮನಸಾರೆ ಸ್ಮರಿಸಿದ್ದೇ ಆದರೆ ನಿಮಗೆ ಕೆಟ್ಟ ಕೆಟ್ಟ ಕನಸುಗಳಾಗಿರ್ಬೋದು, ದುಸ್ವಪ್ನಗಳಾಗಿರಬಹುದು, ಮತ್ತು ಏನೇ ನಿಮಗೆ ಒಂದು ಕನಸಿನಲ್ಲಿ ನೀವು ಬೆಚ್ಚಿ ಬೀಳೋದು ಆ ಥರ ಆಗ್ತಾಯಿದ್ರೆ ನೀವು ವರಾಹಿ ಅಮ್ಮನವ್ರನ್ನ ಮನಸಾರೆ 10 ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡಿ ನೀವು ಮಲ್ಕೊಂಡಿದ್ದೇ ಆದರೆ ನಿಮಗೆ ಒಳ್ಳೆಯ ನಿದ್ರೆ ಅನ್ನುವಂಥದ್ದು ಬರುತ್ತೆ. ಯಾವುದೇ ರೀತಿ ಕೆಟ್ಟ ಆಲೋಚನೆಗಳಾಗಿರ್ಬೋದು, ಕೆಟ್ಟ ಒಂದು ಕನಸುಗಳಾಗಿರಬಹುದು ಅವರಿಗೆ ಬರೋದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಒಬ್ಬೊಬ್ಬರು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಅವರು ಏನೇ ಒಂದು ಮಾಡಿದ್ರು ಕೂಡ ಅವ್ರಿಗೆ ನೆಗೆಟಿವ್ ಅನ್ನೋದು ಅವ್ರನ್ನ ಬೆಂಡು ಬಿದ್ದಿರೋ ಹತ್ರ ಬೇತಾಳನ ಥರ ಕಾಡ್ತಾ ಇರುತ್ತೆ. ಅಂಥವ್ರು ಕೂಡ ಅಷ್ಟೇ ತಾಯಿ ವರಾಹಿ ಅಮ್ಮನವ್ರನ್ನ ಸ್ಮರಣೆಯನ್ನು ಮಾಡಿ ನಿಮ್ಗೆ ಏನೇ ಒಂದು ನೆಗೆಟಿವ್ ಎನರ್ಜಿ ಅನ್ನೋವಂಥದ್ದು ನಿಮ್ಮ ಬಾಡಿನಲ್ಲಿ ಪಾಸ್ ಆಗ್ತಾ ಇದ್ದರೂ ಕೂಡ ಅದು ಕ್ರಮೇಣವಾಗಿ ಕಡಿಮೆ ಆಗಿ ನಿಮಗೆ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವಾಗ ನಾನು ನಿಮಗೆ ಯಾವ ಒಂದು ಮಂತ್ರವನ್ನು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಈ ಏನೇ ಒಂದು ಕೆಲಸ ಒಂದು ಅರ್ಧಕ್ಕೆ ನಿಂತೋಗಿರುತ್ತೆ, ಏನೇ ಒಂದು ಕೆಲಸವನ್ನು ಮಾಡ್ತಾ ಇರ್ತೀರಿ, ಆ ಕೆಲಸ ಏನೇ ಮಾಡೋಕ್ಕೋದ್ರೂ ಅರ್ಧಕ್ಕೆ ನಿಂತೋಗಿರುತ್ತೆ. ಅರ್ಧಕ್ಕೆ ನಿಂತೋಗಿರುವಂಥ ಕೆಲಸಗಳು ಪುನಃ ಆರಂಭವಾಗುತ್ತೆ. ಮತ್ತು ಇನ್ನೇನು ನಮಗೆ ಗುಪ್ತ ನವರಾತ್ರಿ ಅನ್ನುವಂಥದ್ದು ಬರ್ತಾ ಇದೆ. ಆ ಡೇಟನ್ನು ಕೂಡ ನಾನು ಇವತ್ತು ನಿಮಗೆ ಹೇಳ್ತೀನಿ. ಗುಪ್ತ ನವರಾತ್ರಿ ನಮಗೆ ಬರ್ತಾ ಇರೋವಂಥದ್ದು ಜೂನ್ 26ನೇ ತಾರೀಕು. ಗುಪ್ತ ನವರಾತ್ರಿ ಮುಗಿಯುವಂಥದ್ದು ಜುಲೈ 24ನೇ ತಾರೀಕು ಮುಗಿಯುತ್ತೆ. ಯಾವ ಒಂದು ರೀತಿಯಾಗಿ ಪೂಜೆಯನ್ನು ಮಾಡಬೇಕನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನೋಡಿ, ನೀವು ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ತಾಯಿಗೆ ಈ 9 ಥರದ ಕುಂಕುಮಗಳು ಕೂಡ ಬರುತ್ತೆ. ಅದು ಇಲ್ಲಿ ನಮ್ಮದು ಕರ್ನಾಟಕದಲ್ಲಿ ಸ್ವಲ್ಪ ಆ ಕುಂಕುಮಗಳೆಲ್ಲ ಸಿಗೋದಿಲ್ಲ. ಆಂಧ್ರದಲ್ಲಿ ಅದು ತುಂಬ ಅಂದರೆ ತುಂಬ ಸಿಗುವಂಥದ್ದು. ಯಾಕಂದರೆ ನಮ್ಮ ನೇಬರ್ ಒಬ್ಬರು ಫೋಟೋವನ್ನು ಕಳಿಸಿದ್ದಾರೆ ನನಗೆ. ಅವರು ಈ ಒಂದು ವರಾಹಿ ಅಮ್ಮನವರ ಆರಾಧನೆಯನ್ನು ತುಂಬ ಚೆನ್ನಾಗಿ ಅವರು ಮನೆಯಲ್ಲಿ ಮಾಡ್ತಾರೆ. ಅವರ ಒಂದು ಪರ್ಮಿಷನನ್ನು ತಗೊಂಡು ಅವರು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ, ಯಾವ ರೀತಿಯಾಗಿ ಅವರು ತುಂಬ ಅಂದರೆ ತುಂಬ ವರಾಹಿ ಅಮ್ಮನನ್ನು ನಂಬಿದ್ದಾರೆ. ಎಷ್ಟು ಅಂದರೆ ಅವರು ರಾತ್ರಿ 10 ಗಂಟೆಗೆ ತಾಯಿಯ ಪೂಜೆಯನ್ನು ಸಲ್ಲಿಸುವಂಥದ್ದು. ಅಲ್ಲಿವರೆಗೂ ಅವರು ಒಂದು ಬಾಯಲ್ಲಿ ನೀರನ್ನು ಸಹ ಹಾಕಿರೋದಿಲ್ಲ. ಅವ್ರು ಯಾವ್ಯಾವ ದಿನಗಳಲ್ಲಿ ಈ ರೀತಿಯಾಗಿ ಪೂಜೆ ಸಲ್ಲಿಸ್ತಾರೆ ಅಂತಂದರೆ ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರದ ಹೊತ್ತು ಅವರು ಪೂಜೆಯನ್ನು ಮಾಡೋವಂಥದ್ದು. ಅವರಿಗೆ ಎಷ್ಟೋ ಒಂದು ತುಂಬ ಅಂದರೆ ತುಂಬ ತಿನ್ನೋದಕ್ಕೆ ಊಟ ಇಲ್ಲದಿರುವಷ್ಟು ಅವರಿಗೆ ಕಷ್ಟ ಇತ್ತಂತೆ. ತಾಯಿ ವರಾಹಿ ಅಮ್ಮನವ್ರನ್ನ ಪೂಜೆಯನ್ನು ಮಾಡ್ತಾ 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 ಇವಾಗ ಅವರು ಒಂದು ದಿನಕ್ಕೆ ಪ್ರತಿನಿತ್ಯ ಒಂದು 200 ಜನಕ್ಕೆ ಊಟ ಹಾಕುವಷ್ಟು ಶಕ್ತಿ ಅವರಿಗೆ ಭಗವಂತ ಕೊಟ್ಟಿದ್ದಾನೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ಶಕ್ತಿ ಮಹಾಮಾಯೆ ವರಾಹಿ ನಮೋ ನಮಃ. ಶ್ರೀ ಶಕ್ತಿ ಮಹಾಮಾಯೆ ವರಾಹಿ ನಮೋ ನಮಃ. ಶ್ರೀ ಶಕ್ತಿ ಮಹಾಮಾಯೆ ವರಾಹಿ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಯಾರಿಗೆಲ್ಲ ಒಂದು ಅರ್ಧಕ್ಕೆ ನಿಂತೋಗಿರುವಂಥ ಕೆಲಸಗಳಾಗಿರಬಹುದು, ಮತ್ತು ಯಾರಿಗೆಲ್ಲ ಒಂದು ಕನಸಿನಲ್ಲಿ ಬೆಚ್ಚಿ ಬೀಳ್ತಾ ಇದ್ದಾರೆ, ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಮಂತ್ರ ಬಂದು ತುಂಬ ಅಂದರೆ ತುಂಬ ಸರಳವಾಗಿದೆ. ಯಾರು ಬೇಕಾದರೂ ಈಸಿನಲ್ಲಿ ಹೇಳ್ಕೊಳ್ಬಹುದು. ಹೇಳ್ಕೊಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋಂಥವ್ರು ನೀವು ಬುಕ್ಕಲ್ಲಿ ಕೂಡ ಬರಿಬಹುದು. ಏನೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ ಅರ್ಧಕ್ಕೆ ನಿಂತೋಗಿರುತ್ತೆ. ಮತ್ತು ದುಡ್ಡು ಕೊಟ್ಟಿರುವಂಥದ್ದು ಕೂಡ ಏನೇ ಮಾಡಿದ್ರು ಕೂಡ ಎಲ್ಲ ಅರ್ಧಕ್ಕೆ ಅರ್ಧಕ್ಕೆ ಕೆಲಸಗಳು ಕಟ್ಟಾಗ್ತಾ ಇರುತ್ತಲ್ವ, ಅಂಥವ್ರು ಅರ್ಧಕ್ಕೆ ನಿಂತೋಗಿರುವಂಥ ಕೆಲಸ ಪೂರ್ಣ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ನೀವು ಮಾಡಿಕೊಂಡು ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ಮತ್ತು ನಿಮಗೆ ಕೇವಲ ಎಷ್ಟು ಬಾರಿ ಹೇಳಬೇಕು ಅಂತಂದರೆ 11 ಬಾರಿ ಹೇಳಿದ್ರೆ ಸಾಕಾಗುತ್ತೆ. 11 ದಿವಸ 11 ಬಾರಿ ಹೇಳಬೇಕು, ಪ್ರತಿನಿತ್ಯ 11 ಬಾರಿ. ಯಾವಾಗ ಹೇಳಬೇಕಂದ್ರೆ ನಿಮಗೆ ಯಾವ ದಿನನಾದರೂ ನೀವು ಪ್ರಾರಂಭವನ್ನು ಮಾಡ್ಕೊಳ್ಬಹುದು. ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳಿ, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಹೇಳಿ. ಇವೆರಡು ಟೈಮಲ್ಲಿ ನಿಮಗೆ ಯಾವಾಗ ಬೇಕಾದರೂ ಹೇಳ್ಬೋದು. ಯಾವ ಒಂದು ನಿಯಮವನ್ನು ಮಂತ್ರದ ಸಮಯದಲ್ಲಿ ಪಾಲನೆಯನ್ನು ಮಾಡಬೇಕಂದ್ರೆ ಹೆಣ್ಮಕ್ಳು ಮುಟ್ಟಿನ ಒಂದು ಸಂದರ್ಭ ಮತ್ತು ಮಾಂಸಾಹಾರವನ್ನು ತಿಂದುಬಿಟ್ಟು ಮಂತ್ರವನ್ನು ಉಚ್ಚರಿಸೋದಕ್ಕೆ ಹೋಗಬೇಡಿ. ಇವೆರಡು ನಿಯಮವನ್ನು ಪಾಲಿಸಿದ್ರೆ ನೀವು ಯಾವ ದಿನ ನಿಮ್ಮ ಕೈಗೆ ಈ ವಿಡಿಯೋ ಬಂದು ಸೇರುತ್ತೋ ಆವಾಗ ನೀವು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಮತ್ತು ತಾಯಿಗೆ ಕೆಂಪು ಬಣ್ಣದ ಬತ್ತಿಯಿಂದ ದೀಪಾರಾಧನೆಯನ್ನು ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದಂತೆ. ನಾನು ಕೂಡ ಅಷ್ಟೇ ಒಂದು ಬುಕ್ಕಲ್ಲಿ ಅವ್ರು ಏನೇನು ಹೇಳಿದಾರೋ ಪ್ರತಿಯೊಂದನ್ನು ಬರೆದುಕೊಂಡು ಬಂದಿದ್ದೀನಿ. ಆದರೆ ಅವರು ವೀಡಿಯೋ ಮಾಡೋದಕ್ಕೆ ಅವರು ಇವಾಗ ನಾವು ಕೇಳಿದಾಗ ಅವರು ನಮಗೆ ಪರ್ಮಿಷನನ್ನು ಅವ್ರು ಏನು ನೀವು ವೀಡಿಯೋ ಮಾಡ್ಕೋ ಅಂತ ಏನು ಅವರು ಹೇಳಿಲ್ಲ ನನಗೆ. ಆದರೆ ಅವ್ರ ಬಾಯಿಂದ ಅವ್ರು ಏನೇನು ಕಷ್ಟಗಳಿಂದ ಅವರು ಪಾರಾಗಿದ್ದಾರೆ ಈ ವರಾಹಿಯನ್ನು ನಂಬಿ ಬರೀ ಒಂದು ದೀಪದಿಂದ ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಂಡು ಇವಾಗ ಅವರು ತಾಯಿಯ ಒಂದು ವಿಗ್ರಹ ಇಟ್ಟು ಅವರು ಪೂಜೆಯನ್ನು ಮಾಡ್ತಾರೆ. ತಾಯಿಗೆ ರಾತ್ರಿ 10 ಗಂಟೆಗೆ ಅವರು ನೈವೇದ್ಯವನ್ನು ಮಾಡಿನೇ ಅವರು ಪ್ರಸಾದವನ್ನು ತೆಗೆದುಕೊಂಡು ಹೋಗುವಂಥದ್ದು. ಅದಕ್ಕೆ ಅವರು ತಾಯಿಯನ್ನು ನಂಬಿದ್ರೆ ಸಾಕು, ನಾವು ಎಷ್ಟೊಂದು ತೀರ ಒಂದು ಹೊತ್ತು ಊಟಕ್ಕೂ ಅವರು ಕಷ್ಟ ಬೀಳ್ತಾ ಇದ್ರಂತೆ. ಇವಾಗ 200 ಜನಕ್ಕೆ ಊಟ ಹಾಕೋ ಒಂದು ಸ್ಥಿತಿ ಅವ್ರಿಗೆ ಬಂದಿದೆ ಅಂದರೆ ತಾಯಿ ಎಷ್ಟರ ಮಟ್ಟಿಗೆ ಅವ್ರನ್ನ ಕೈ ಹಿಡಿದಿರ್ತಾರೆ, ಎಷ್ಟು ಅವ್ರಿಗೆ ಒಳ್ಳೆಯದನ್ನು ಮಾಡಿರ್ತಾರೆ ಅನ್ನೋದನ್ನು ನೀವೇ ಯೋಚನೆಯನ್ನು ಮಾಡಬಹುದು. ನೋಡಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ನಾನು ನಿಮ್ಗಿನ್ನೂ ಗುಪ್ತ ನವರಾತ್ರಿ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. Take care, bye bye, thank you for watching. ನಮಸ್ತೆ.